ಪುತ್ತೂರು ನಗರಸಭೆಗೆ ತೆರವಾದ ಎರಡು ಸ್ಥಾನಗಳಿಗೆ ಡಿಸೆಂಬರ್ 27ರಂದು ಉಪಚುನಾವಣೆ ನಿಗದಿಯಾಗಿದ್ದು, ಆ ಸ್ಥಾನಗಳಿಗೆ ಬಿಜೆಪಿ ಅಭ್ಯರ್ಥಿಗಳು ಇಂದು ನಾಮಪತ್ರವನ್ನು ಸಲ್ಲಿಸಿದರು. ವಾರ್ಡ್ 1ಕ್ಕೆ ಸುನೀತಾ ಹಾಗೂ ವಾರ್ಡ್ 11ಕ್ಕೆ ರಮೇಶ್ ರೈಯವರು ನಾಮಪತ್ರವನ್ನು ಸಲ್ಲಿಸಿದರು. ನಾಮಪತ್ರ ಸಲ್ಲಿಕೆಗೂ ಮೊದಲು ಇಂದು ಬೆಳಿಗ್ಗೆ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಅಭ್ಯರ್ಥಿಗಳು ಹಾಗೂ ಬಿಜೆಪಿ ಮುಖಂಡರು ಪ್ರಾರ್ಥನೆಯನ್ನ ಸಲ್ಲಿಸಿದರು. ಆ ವೇಳೆ ಅಲ್ಲಿಗೆ ಆಗಮಿಸಿದ ಡಾಕ್ಟರ್ ಪುತ್ತೂರಾಯರವರು ಇಬ್ಬರು ಅಭ್ಯರ್ಥಿಗಳಿಗೆ ಶುಭ ಹಾರೈಸಿದರು. ಈ ವೇಳೆ ಮಾಜಿ ಶಾಸಕ ಸಂಜೀವ ಮಠಂದೂರು, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಾಜ ರಾಧಾಕೃಷ್ಣ ಆಳ್ವ, ಹಿರಿಯ ಬಿಜೆಪಿ ಮುಖಂಡರಾದ ಚನಿಲ ತಿಮ್ಮಪ್ಪ ಶೆಟ್ಟಿ, ಜೀವಂಧರ್ ಜೈನ್, ದಿನೇಶ್ ಜೈನ್, ರಾಮದಾಸ ಹಾರಾಡಿ ಮುಂತಾದವರು ಇದ್ದರು. ಬಳಿಕ ಬಿಜೆಪಿ ಅಭ್ಯರ್ಥಿಗಳು ಹಾಗೂ ಬಿಜೆಪಿ ಮುಖಂಡರು ಮೆರವಣಿಗೆಯಲ್ಲಿ ಸಾಗಿ ನಾಮಪತ್ರವನ್ನು ಸಲ್ಲಿಸಿದರು.
ಈ ದೇಶದಲ್ಲಿ 12 ರಾಜ್ಯದಲ್ಲಿ ಆಡಳಿತ ಮಾಡ್ತಿರುವಂತ ಅತ್ಯಂತ ದೊಡ್ಡ ಏಕೈಕ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಆ ಭಾರತೀಯ ಜನತಾ ಪಾರ್ಟಿ ಇವತ್ತು ಸರ್ವವ್ಯಾಪಿ, ಸರ್ವಸ್ಪರ್ಶಿ, ಸರ್ವಗ್ರಾಹಿಯಾಗಿ ಈ ದೇಶದ ಉದ್ದಗಲಕ್ಕೂ ಜನಸಾಮಾನ್ಯರ ಪಾರ್ಟಿಯಾಗಿ, ಜನಸಾಮಾನ್ಯರ ಬದುಕಿನ ಅವಿಭಾಜ್ಯ ಅಂಗವಾಗಿ ಇವತ್ತು ರೂಪುಗೊಂಡಂತಹ ಸಂದರ್ಭದಲ್ಲಿ ಪುತ್ತೂರು ನಗರಸಭೆಯ ಉಪಚುನಾವಣೆ ನಡೀತಾ ಇದೆ. ಕಳೆದ 5 ವರ್ಷದ ಹಿಂದೆ ಪುತ್ತೂರಿನ ಮಹಾಜನತೆ ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡಿದ್ರು. 31 ನಗರಸಭೆಯ ಸ್ಥಾನದಲ್ಲಿ 25 ಸ್ಥಾನಗಳನ್ನು ಗೆಲ್ಲಿಸುವ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ಪುತ್ತೂರು ನಗರಸಭೆ ಅಂತೇಳಿ ಪುತ್ತೂರಿನ ಮಹಾಜನತೆ ತೋರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಆಮೇಲೆ ನಡೆದಂತ ಎಲ್ಲ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಪುತ್ತೂರಿನ ಮಹಾಜನರು, ವಿದ್ಯಾವಂತರು, ಬುದ್ಧಿವಂತರು ತಾವೆಲ್ಲ ಆಶೀರ್ವಾದ ಮಾಡಿದ್ದೀರಾ. ಇವತ್ತು ಅಕಾಲಿಕವಾಗಿ ನಿಧನ ಹೊಂದಿದಂತ ನಮ್ಮ ಒಬ್ಬ ಸದಸ್ಯ ಶಿವರಾಮ್ ಸಪಲ್ಯ, ಒಬ್ಬ ಜನಪರವಾಗಿ ಜನರ ಹಿತವನ್ನು ಬಯಸುವಂತ ಒಬ್ಬ ಸಾಮಾನ್ಯ ವ್ಯಕ್ತಿ ಮರಣ ಹೊಂದಿ ಆ ಸ್ಥಾನ ಖಾಲಿಯಾಯಿತು. ಇನ್ನೊಬ್ಬರು ಶಕ್ತಿ ಸಿನ್ಹಾ ಅಂತೇಳಿ ಅವರು ಆಕಸ್ಮಿಕವಾಗಿ ಮರಣ ಹೊಂದಿ ಆ ಸ್ಥಾನ ಖಾಲಿಯಾಯಿತು. ಹಾಗೆ ಪುತ್ತೂರು ನಗರಸಭೆಯ 1 ಮತ್ತು 11ನೇ ಸ್ಥಾನಕ್ಕೆ ಇವತ್ತು ಚುನಾವಣಾ ಆಯೋಗ ಮತ್ತೊಮ್ಮೆ ಉಪಚುನಾವಣೆಯನ್ನು ಘೋಷಣೆ ಮಾಡಿದೆ. ಈ ಉಪಚುನಾವಣೆ ಪುತ್ತೂರು ನಗರಸಭೆಯಲ್ಲಿ ಕಳೆದ 2.5 ವರ್ಷದಲ್ಲಿ ಜೀವಂಧರ್ ಜೈನ್ ಮತ್ತು ಅವರ ಸದಸ್ಯರ ನೇತೃತ್ವದಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಕ್ರಮಗಳಾಗಿದೋ, ಏನು ಜನಹಿತ ಕಾರ್ಯಕ್ರಮಗಳನ್ನು ಮಾಡಿದಾರೋ, ಅದರ ಒಟ್ಟಿಗೆ ಕರ್ನಾಟಕದಲ್ಲಿ ಆಡಳಿತ ಮಾಡ್ತಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ನಗರೋತ್ಥಾನ ಯೋಜನೆ ಇರ್ಬೋದು, ಜಲಸಿರಿ ಯೋಜನೆ ಇರ್ಬೋದು, ಇಂತಹ ಹತ್ತಾರು ಜನಪರ ಕಾರ್ಯಕ್ರಮಗಳು.
ಹಿಂದೆ ಶಾಸಕರಾಗಿ ನಾನು ಇರುವಂತಹ ಸಂದರ್ಭದಲ್ಲಿ ಮಾಡಿದಂತ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳು ಇವತ್ತು ಮತವಾಗಿ ಪರಿವರ್ತನೆಯಾಗಿ ಮತ್ತೊಮ್ಮೆ ನಮ್ಮ ಅಭ್ಯರ್ಥಿ 1ನೇ ವಾರ್ಡಿನ ಸುನೀತಾ, ಶ್ರೀಮತಿ ಸುನೀತಾ ಹಾಗೂ 11ನೇ ವಾರ್ಡಿನ ಅಭ್ಯರ್ಥಿ ಶ್ರೀಯುತ ರಮೇಶ್ ರೈ ಇವರನ್ನು ಬಹುಮತದಿಂದ ಆರಿಸುವ ಮುಖಾಂತರ ಪುತ್ತೂರು ನಗರಸಭೆಯಲ್ಲಿ 25 ಸ್ಥಾನಕ್ಕೆ 26 ಸ್ಥಾನಗಳನ್ನು ಮತ್ತೊಮ್ಮೆ ಪಡೆಯುವ ಮುಖಾಂತರ ಇವತ್ತು ಮಹಾಲಿಂಗೇಶ್ವರನ ಆಶೀರ್ವಾದವನ್ನು ಕೇಳಿದ್ದೇವೆ. ಅದೇ ರೀತಿಯಲ್ಲಿ ಹಿರಿಯ ವೈದ್ಯರಂತ ಡಾಕ್ಟರ್ ಸುರೇಶ್ ಪುತ್ತೂರಾಯರು ನಮಗೆ ಇವತ್ತು ನಮ್ಮ ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಿದ್ದಾರೆ, ಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮೆಲ್ಲ ಪಕ್ಷದ ಹಿರಿಯ ಕಿರಿಯ ಕಾರ್ಯಕರ್ತರು ಮತ್ತೊಮ್ಮೆ ಈ ಒಂದು ಚುನಾವಣೆಯನ್ನು ಸವಾಲಾಗಿ ಸ್ವೀಕಾರ ಮಾಡಿ ಶ್ರೀಮತಿ ಸುನೀತಾ ಹಾಗೂ ಶ್ರೀಯುತ ರಮೇಶ್ ರೈ ಅವರನ್ನು ಬಹುಮತದಿಂದ ಗೆಲ್ಲಿಸಿಕೊಡ್ತೇವೆ ಎನ್ನುವಂತ ಆ ಒಂದು ತೀರ್ಮಾನವನ್ನು ಮಾಡಿ ನಿನ್ನೆ ದಿವಸ ನಮ್ಮ ಜಿಲ್ಲಾಧ್ಯಕ್ಷರಂತ ಸುದರ್ಶನ್ ಅವರು ಅವಿರೋಧವಾಗಿ ಇಬ್ಬರ ಆ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಇಬ್ಬರು ಸಹಮತದಿಂದ ಬಹುಮತದಿಂದ ಅಭ್ಯರ್ಥಿಗಳಾಗಿ ಬಹುಶಃ ನಾಡ್ದು ನಡೆಯುವಂತಹ ಚುನಾವಣೆಯಲ್ಲಿ 100ಕ್ಕೆ 100 ಜಯಗಳಿಸ್ತಾರೆ. ಅದಕ್ಕೆ ಬೇಕಾಗಿ ಮುಂದಿನ ದಿನ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ನಾವೇ ಅಭ್ಯರ್ಥಿ ಅಂತೇಳಿ ರಾತ್ರಿ ಹಗಲು ಸುನೀತಕ್ಕ ಮತ್ತು ರಮೇಶನನ್ನು ಗೆಲ್ಲಿಸಿಕೊಡುವ ಕೆಲಸ ಮಾಡಬೇಕು, ಜನರ ಆಶೀರ್ವಾದವನ್ನು ಪಡೆಯಬೇಕು, ಜನರಿಗೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ತಿಳಿಸುವಂತ ಕೆಲಸ ಮಾಡಬೇಕು. ಈ ದೇಶದ ಪ್ರಧಾನಿಯವರ ಏನು ಯೋಜನೆಗಳಿದೆ ಅದನ್ನು ಮನೆ ಮನೆಗೆ ತಲುಪಿಸುವಂತ ಕೆಲಸ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ಮತ್ತೊಮ್ಮೆ ಇಲ್ಲಿ ಸೇರಿರುವಂತ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ, ನಮ್ಮ ಮತದಾರ ಬಂಧುಗಳಿಗೆ, ಎಲ್ಲ ಹಿತೈಷಿಗಳಿಗೆ ಹೃದಯ ತುಂಬಿದ ಅಭಿನಂದನೆಯನ್ನು.
ಶ್ರೀ ಮಹಾಲಿಂಗೇಶ್ವರ ದೇವರ ಚರಣ ಕಮಲಗಳಿಗೆ ಗೋವಿಂದ ಗೋವಿಂದ.